ಬೆಳಗಾವ ಜಿಲ್ಲಾ ಬೈಲಹೊಂಗಲ ತಾಲೂಕ ಸಂಗೊಳ್ಳಿ ಊರಾಗ ಜನಶಾನ. ಏ ಕೆಂಚವ್ವ ಬರಮಣನ ಒಡಲಾಗ ಹುಟ್ಟಿ ಕುರಿ ಹಾಲ ಉಂಡು ಬೆಳದಾನ. ಸಣ್ಣಗಿರ್ತನ ಕುಸ್ತಿ ಪೈಲ್ವಾನ, ವೈರಿಗೆ ಮಣ್ಣ ಮುಕುಶಾನ.
ಸಣ್ಣಗಿರುತ್ತಾನ ಕುಸ್ತಿ ಪೈಲ್ವಾನ, ವೈರಿಗೆ ಮಣ್ಣ ಮುಕುಶಾನ.
ಸಣ್ಣಗಿರುತ್ತಾನ ಕುಸ್ತಿ ಪೈಲ್ವಾನ, ವೈರಿಗೆ ಮಣ್ಣ ಮುಕುಶಾನ. ಬಾಬಾರ ಹುಲಿರಾಯಣ್ಣ ಬಂದು ಕೊಟ್ಟು ಹೋಗೋ ದರ್ಶನ. ಬಾಬಾರ ಹುಲಿರಾಯಣ್ಣ ಬಂದು ಕೊಟ್ಟು ಹೋಗೋ ದರ್ಶನ.
ದೇಶಕ್ಕ ಕೊಟ್ಟಿದಿ ಪ್ರಾಣ, ನಾಡಿಗೆ ತಂದು ಬಹುಮಾನ. ದೇಶಕ್ಕ ಕೊಟ್ಟಿದಿ ಪ್ರಾಣ,
ನಾಡಿಗೆ ತಂದು ಬಹುಮಾನ. ಬಾಬಾರ ಹುಲಿರಾಯಣ್ಣ ಬಂದು ಕೊಟ್ಟು ದರ್ಶನ. ಬಾಬಾರ ಹುಲಿರಾಯಣ್ಣ ಬಂದು ಕೊಟ್ಟು ದರ್ಶನ.
ಕೆಂಗಾರ ಗಣ್ಣ ಕ್ವಾರಿ ಮೀಸಿ ನಾಡ ಮಾಡವ ರಕ್ಷಣ. ಏ ಆದಿ ಶಕ್ತಿ ಸಾಕ್ಷಾತ್ ಒಲತು ಖಡಗ ಕೊಟ್ಟಾಳ ಬಹುಮಾನ. ಹಣಿ ಮ್ಯಾಲ ಬಾಡರದ ಭರಣ, ಬೀರ್ ದೇವರ ಭಕ್ತ ನೀನ.
ಮ್ಯಾಲ ಬಂಡರದ ಬರ್ಣ, ಬೀರ ದೇವರ ಭಕ್ತ
ನೀನ.
ಹಣಿ ಮ್ಯಾಲ ಬಂಡರದ ಭರಣ, ಬೀರದೇವರ ಭಕ್ತ ನೀನ. ನೀ ನನ್ನ ಪಾತರಗಿತ್ತಿ, ನಿನಗ್ಯಾಂಗ ನೆನಪಾರಲಿ? ನೀ ನನ್ನ ಪಾತರಗಿತ್ತಿ, ನಿನಗ್ಯಾಂಗ ನೆನಪಾರಲಿ?
ದೇಶಕ್ಕ ಕೊಟ್ಟಿದಿ ಪ್ರಾಣ, ನಾಡಿಗೆ ತಂದ
ಬಹುಮಾನ.
ದೇಶಕ್ಕ ಕೊಟ್ಟಿದಿ ಪ್ರಾಣ,
ನಾಡಿಗೆ ತಂದ ಬಹುಮಾನ. ಬಾಬಾರ ಹುಲಿರಾಯಣ್ಣ ಬಂದು ಕೊಟ್ಟು ದರ್ಶನ. ಬಾಬಾರ ಹುಲಿರಾಯಣ್ಣ ಬಂದು ಕೊಟ್ಟು ದರ್ಶನ.
ಮನದಾಗ ಮನೆಯ ಮಾಡಿಕೊಂತೆ, ಮರಿಲಾಕ ಹೊಸದಲ್ಲ ಪ್ರೀತಿ. ಮನದಾಗ ಮನೆಯ ಮಾಡಿಕೊಂತೆ, ಮರಿಲಾಕ ಹೊಸದಲ್ಲ ಪ್ರೀತಿ. ನೀ ನನ್ನ ಪಾತರಗಿತ್ತಿ, ನಿನಗ್ಯಾಂಗ ನೆನಪಾರಲಿ? ನೀ ನನ್ನ ಪಾತರಗಿತ್ತಿ, ನಿನಗ್ಯಾಂಗ ನೆನಪಾರಲಿ?
ದೇಶಕ್ಕ ಕೊಟ್ಟಿದಿ ಪ್ರಾಣ,
ನಾಡಿಗೆ ತಂದ ಬಹುಮಾನ.
ದೇಶಕ್ಕ ಕೊಟ್ಟಿದಿ ಪ್ರಾಣ,
ನಾಡಿಗೆ ತಂದ ಬಹುಮಾನ. ಬಾಬಾರೋ ಬಾಬಾರ ಹುಲಿರಾಯಣ್ಣ ಬಂದು ಕೊಟ್ಟು ದರ್ಶನ. ಬಾಬಾರ ಹುಲಿರಾಯಣ್ಣ ಬಂದು ಕೊಟ್ಟು ದರ್ಶನ.
ಕೆಂಗರ ಗಣ್ಣ ಕ್ವಾರಿ ಮೀಸಿ ನಾಡ ಮಾಡವ ರಕ್ಷಣ. ಆದಿ ಶಕ್ತಿ ಸಾಕ್ಷಾತ್ ಒಲತು ಖಡಗ ಕೊಟ್ಟ ಬಹುಮಾನ. ಹಣಿ ಮೇಲ ಬಂಡರದ ಭರಣ, ಬೀರ್ ದೇವರ ಭಕ್ತ ನೀನ.
ಮ್ಯಾಲ ಬಂಡರದ ಭರಣ, ಬೀರ ದೇವರ ಭಕ್ತ ನೀನ.
ಹಣಿ ಮ್ಯಾಲ ಬಂಡರದ ಭರಣ, ಬೀರ್ ದೇವರ ಭಕ್ತ ನೀನ. ಬಾಬಾರ ಹುಲಿ ರಾಯಣ್ಣ ಬಂದು ಕೊಟ್ಟೋಗೋ ದರ್ಶನ. ಬಾಬಾರ ಹುಲಿ ರಾಯಣ್ಣ ಬಂದು ಕೊಟ್ಟೋಗೋ ದರ್ಶನ.
ದೇಶಕ್ಕ ಕೊಟ್ಟಿದಿ ಪ್ರಾಣ,
ನಾಡಿಗೆ ತಂದ ಬಹುಮಾನ. ದೇಶಕ್ಕ ಕೊಟ್ಟಿದಿ ಪ್ರಾಣ, ನಾಡಿಗೆ ತಂದ ಬಹುಮಾನ. ಬಾಬಾರ ಬಾಬಾರ ಹುಲಿ ರಾಯಣ್ಣ ಬಂದು ಕೊಟ್ಟು ದರ್ಶನ. ಬಾಬಾರ ಹುಲಿ ರಾಯಣ್ಣ ಬಂದು ಕೊಟ್ಟು ದರ್ಶನ.
ಈ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ತುಂಬಿತ್ತು ಕಿತ್ತೂರ ಸಂಸ್ಥಾನ. ಕಪ್ಪ ಕುಡಬೇಕೆಂತ ಕೆಂಪ ಮುಸುಡಿಯವರು ನಡೆಸ್ಯಾರ ಒಳಗಾದವ್ರು ಜಾನ. ರಾಯಣ್ಣ ಶೆಟ್ಟಿಗಾರ್ಯಾನ ತಲವಾರ ತಗದು ನಿಂತಾನ.
ರಾಯಣ್ಣ ಸಿಟ್ಟಿಗೇರ್ಯಾನ ತಲವಾರ ತಗದು ನಿಂತಾನ.
ರಾಯಣ್ಣ ಶೆಟ್ಟಿಗಾರ್ಯಾನ ತಲವಾರ ತಗದು ನಿಂತಾನ. ಬಾಬಾರ ಹುಲಿ ರಾಯಣ್ಣ ಬಂದು ಕೊಟ್ಟೋಗೋ ದರ್ಶನ. ಬಾಬಾರ ಹುಲಿ ರಾಯಣ್ಣ ಬಂದು ಕೊಟ್ಟೋಗೋ ದರ್ಶನ.
ಕೊಟ್ಟಿದಿ ಪ್ರಾಣ,
ನಾಡಿಗೆ ತಂದ ಬಹುಮಾನ. ದೇಶಕ್ಕೆ ಕೊಟ್ಟಿದಿ ಪ್ರಾಣ, ನಾಡಿಗೆ ತಂದ ಬಹುಮಾನ. ಬಾಬಾರ ಬಾಬಾರ ಹುಲಿ ರಾಯಣ್ಣ ಬಂದು ಕೊಟ್ಟು ಹೋಗೋ ದರ್ಶನ. ಬಾಬಾರ ಹುಲಿ ರಾಯಣ್ಣ ಬಂದು ಕೊಟ್ಟು ಹೋಗೋ ದರ್ಶನ.
ಏ ಒಕ್ಕಾಳ ಬರಮ್ಯಾನ ಸೊಕ್ಕ ಮುರಿದು ಮಾಡ್ಯಾನ ಅವುಗ ಹೈರಾಣ. ಏ ಸೌರ್ಯಕ ಮೆಚ್ಚಿ ಸುರಪುರ ರಾಜ ಮಾಡ್ಯಾನ ಪನಿನ ಸನ್ಮಾನ. ಕಣ್ಣ ಮುಂದ ಬಂದರು ಮರಣ ಹೆದ್ರಿ ನಡಲಿಲ್ಲ ಕೆಡಿರಾಯಣ್ಣ.
ಮುಂದ ಬಂದರು
ಮರಣ ನಡಿಲಿಲ್ಲ ಕೆಡಿ ರಾಯಣ್ಣ.
ಕಣ್ಣ ಮುಂದ ಬಂದರು ಮರಣ ಹೆದ್ರಿ ನಡಿಲಿಲ್ಲ ಕೆಡಿರಾಯಣ್ಣ. ಬಾಬಾರ ಹುಲಿರಾಯಣ್ಣ ಬಂದು ಕೊಟ್ಟು ಹೋಗೋ ದರ್ಶನ. ಬಾಬಾರ ಹುಲಿರಾಯಣ್ಣ ಬಂದು ಕೊಟ್ಟು ಹೋಗೋ ದರ್ಶನ.
ಕೊಟ್ಟಿದಿ ಪ್ರಾಣ ನಾಡಿಗೆ ತಂದೆ ಬಹುಮಾನ.
ದೇಶಕ್ಕೆ ಕೊಟ್ಟಿದೆ ಪ್ರಾಣ, ನಾಡಿಗೆ ತಂದ ಬಹುಮಾನ.
ಬಾಬಾರ ಹುಲಿ ರಾಯಣ್ಣ
ಬಂದು ಕೊಟ್ಟು ದರ್ಶನ. ಬಾಬಾರ ಹುಲಿ ರಾಯಣ್ಣ ಬಂದು ಕೊಟ್ಟು ದರ್ಶನ.
ಏ ಮದುವೆಯಾಗಿ ಗೆಳತಿ ನೀವಾದ ಮ್ಯಾಲ, ಬೂಲೋರ ತರ್ತೀನಿ ತಿಂಡಿಯ ಮ್ಯಾಲ. ಏ ನಿಮ್ಮವ್ವ ಅಂತಾಳ ಆದ ನಮ್ಮೊಳ್ಳ, ನಿಮ್ಮಪ್ಪಗ ಕೊಡುವಂಗ ಬೆಳಿತೀನಿ ಸಾಲ. ಮನದಾಗ ಮನೆಯ ಮಾಡಿ ಕುಂತಿ, ಮರಿಲಾಕ ಹೊಸದಲ್ಲ ಪ್ರೀತಿ.
ಆಗ ಮನೆ ಮಾಡಿ ಕುಂತಿ, ಮರಿಲಾಕ ಹೊಸದಲ್ಲ
ಪ್ರೀತಿ.
ನೀ ನನ್ನ ಪಾತರಗಿತ್ತಿ, ನಿನಗ್ಯಾಂಗ ನೆನಪರಲಿ. ನೀ ನನ್ನ ಪಾತರಗಿತ್ತಿ, ನಿನಗ್ಯಾಂಗ ನೆನಪರಲಿ.
ಬಾಬಾರ ಬಾಬಾರ ಹುಲಿ ರಾಯಣ್ಣ ಬಂದು ಕೊಟ್ಟು ದರ್ಶನ.
ಬಾಬಾರ ಹುಲಿ ರಾಯಣ್ಣ ಬಂದು ಕೊಟ್ಟು ದರ್ಶನ.
ಡೋರಿ ಹಳದಾಗ ಮಾಡುವಾಗ ಜಳಕ, ಮೋಸ ಮಾಡಿ ಹಿಡದಾರ ನಮ್ಮ ಹುಲಿನ. ಏ ಆಲದ ಮರಕ ಹಾಕ್ಯಾರ ನೇಣ, ಗೋಳ್ಯಾಡಿ ಅಳತಿತ್ತ ತಾಯಿಯ ಮನ. ಮೆಟ್ಟಿ ತುಳಿಯ ಕರುನಾಡ ಮಣ್ಣ, ಹಂಬುಲಿಸಿ ಕರಿತೀನಿ ನಿನ್ನ.
ಮೆಟ್ಟಿ ತುಳಿಯ ಕರುನಾಡ ಮಣ್ಣ, ಹಂಬುಲಿಸಿ ಕರಿತೀನಿ ನಾನ.
ಮೆಟ್ಟಿ ತುಳಿಯ ಕರುನಾಡ ಮಣ್ಣ, ಹಂಬಲಿಸಿ ಕರಿತೀನಿ ನಿನ್ನ. ಬಾಬಾರ ಹುಲಿ ರಾಯಣ್ಣ ಬಂದು ಕೊಟ್ಟೋಗೋ ದರ್ಶನ. ಬಾಬಾರ ಹುಲಿ ರಾಯಣ್ಣ ಬಂದು ಕೊಟ್ಟೋಗೋ ದರ್ಶನ.
ದೇಶಕ್ಕ ಕೊಟ್ಟಿದೆ ಪ್ರಾಣ, ನಾಡಿಗೆ ತಂದ ಬಹುಮಾನ. ದೇಶಕ್ಕ ಕೊಟ್ಟಿದೆ ಪ್ರಾಣ, ನಾಡಿಗೆ ತಂದ ಬಹುಮಾನ. ಬಾಬಾರೋ ಬಾಬಾರೋ ಹುಲಿ ರಾಯಣ್ಣ ಬಂದು ಕೊಟ್ಟು ಹೋಗೋ ದರ್ಶನ. ಬಾಬಾರೋ ಹುಲಿ ರಾಯಣ್ಣ ಬಂದು ಕೊಟ್ಟು ಹೋಗೋ ದರ್ಶನ.
ಹೊಂಚಕಿ ನೀವು ಸ್ವಂತ ಮಾಡಬೇಡ, ಮೆಚ್ಚಲ ಮ್ಯಾಲಿನ ಭಗವಾನ.
ಏ ಕನಕ ದಾಸಗ ನಂಬಿ ನಡೆದರ ಕೈಯ ಬಿಡುವುದಿಲ್ಲ ಕಡಿತಾನ. ಬಳರ್ಗಮ್ಮಗೆ ಬರದನ ಕವನ, ಸಬದಾಗ ಹಡವ ಮಾಳಣ್ಣ.
ಬಳ್ಳೂರ್ಗಮ್ಮಾಗಿ ಬರದನ ಕವನ, ಸಬದಾಗ ಹಾಡವ ಮಾಳಣ್ಣ.
ಬಳರ್ಗಮ್ಮಗೆ ಬರದನ ಕವನ, ಸಬದಾಗ ಹಡವ ಮಟ್ಟಣ್ಣ. ಬಾಬಾರ ಹುಲಿ ರಾಯಣ್ಣ, ಬಂದು ಕೊಟ್ಟೋಗೋ ದರ್ಶನ. ಬಾಬಾರ ಹುಲಿ ರಾಯಣ್ಣ, ಬಂದು ಕೊಟ್ಟೋಗೋ ದರ್ಶನ.
ದೇಶಕ್ಕ ಕೊಟ್ಟಿದೆ ಪ್ರಾಣ, ನಾಡಿಗೆ ತಂದ ಬಹುಮಾನ. ದೇಶಕ್ಕ ಕೊಟ್ಟಿದೆ ಪ್ರಾಣ, ನಾಡಿಗೆ ತಂದ ಬಹುಮಾನ. ಬಾಬಾರ ಬಾಬಾರ ಹುಲಿ ರಾಯಣ್ಣ, ಬಂದು ಕೊಟ್ಟೋಗೋ ದರ್ಶನ. ಬಾಬಾರ ಹುಲಿ ರಾಯಣ್ಣ, ಬಂದು ಕೊಟ್ಟೋಗೋ ದರ್ಶನ.